ಬಂಧುಗಳೇ ನಮಸ್ಕಾರ. Tuluva Bolli ಯೂಟ್ಯೂಬ್ ಚಾನಲ್ಗೆ ನಿಕ್ಲಿನ ಮೋಕೆಡೆ ಎತ್ಕೊನೊಂದುಲ್ಲೆ. ನಾಗರ ಪಂಚಮಿ ಬರಂದುಂಡು. ನಾಗರ ಪಂಚಮಿದ ಬಗೆಟ್ ನಮ್ಮ ಒಂಜಾತಿ ಎಗ್ಗೆಲೆಡು ನಮ್ಮ ಪಾತೆರೆ ಕತೆ ಮಲ್ಪುಗ ಬಲೆ ನಾಗರ ಪಂಚಮಿದ ಬಗೆಟ್ ನಮ್ಮ ತೆರಿಯೊಂದು ಬರ್ಕ. ಬಂಧುಳೆ, ತುಳುನಾಡದ ನಾಗಾರಾಧನೆ ನಾಗೆ ಪಂಡ ದಾದ ನಮಕಿ ನಿಕ್ಕಲ ಆ ತಿಳುವಳಿಕೆದ ಒಂತೆ ಕೊರತೆಂಡು ಪಂಡದು ತುಳುನಾಡದ ಒಂಜಾತ್ ಆ ಜ್ಞಾನಿಲು ಪಣ್ಪೇರು. ನಾಗೆ ಪಂಡ ಸರ್ಪನ, ಸರ್ಪೆ ಪಂಡ ನಾಗನ. ಆಹಾ, ನೆತ್ತ ನಡುಟು ವ್ಯತ್ಯಾಸುಂಡು. ನಾಗನ ಸರ್ಪದ ಸ್ವರೂಪೊಡು ತೂಪನೆ. ತುಳುವ ನಾಡು ನಾಗಾರಾಧನೆ ಪಂಡ ಬಾರಿ ವಿಶೇಷವಾದ ದೈವದ ಸಂದಿಡು ಬರ್ಪುಂಡು. ಕಲ್ಲುಡು ನಾಗೆ, ಪುಂಚೊಡು ಸರ್ಪೆ, ಸಾರಕಲ್ಲ ಅಸುರೇರು, ಬೇರೆಕಲ್ಲ ಬೆರ್ಮೆರು, ಉದಿಯ ಬೆಂದಿನ ಕಾಲುಡು ಒಂದು ಪಂಜುರ್ಲಿನ ಸಂದಿಡೆ ಬರ್ಪುಂಡು. ನಮಕ್ ತುಳುನಾಡು ನಾಗನಾವಡು, ಬೆರ್ಮೆರೆನಾವಡು, ದೈವಳೆನಾವಡು ಪೂರ ನಂಬುದಿನಿ ಕಾಟು ಕಲ್ಲುಡೆ. ಅಂಡ ಪರಪುನಂಚಿತ್ತನ ತುದೆರ್ದು ಕಲ್ಲುನ ಕನತದು ಬನತ ನಡುಟು ಪಾರ್ದು ಬನತ ಸಂರಕ್ಷಣೆಗೆ ಬೋಡಾದು ಬೆರ್ಮೆರ್ನ ಆರಾಧನೆ, ನಾಗಾರಾಧನೆ, ದೈವಾರಾಧನೆ ಒಂದು ಪೂರ ನಡಪಾಯಿನ ನಮ್ಮ ಹಿರಿಯ ಪೆರಿಯಾಕುಲು. ತುಳುವ ನಾಡು ನಮ್ಮ ಹಿರಿಯ ಪೆರಿಯಾಕುಲು ಕಟದು ಕೊಡ್ತಿನಂಚಿತ್ತಿನ ಒಂಜಿ ಮೂಲಭೂತವಾಯಿನ ಆರಾಧನೆ ಓವೊಂದು ಕೇಂಡ ನಾಗಾರಾಧನೆ, ದೈವಾರಾಧನೆ ಬೊಕ್ಕ ಮುಡಿಪುದ ಆರಾಧನೆ. ಈ ಮುಡಿಪುದ ಆರಾಧನೆ ಅಲ್ಪ ಅಲ್ಪ ವ್ಯತ್ಯಾಸ ಉಂಟು. ಕೆಲವು ಜನ ಮುಡಿಪು ಕಟ್ಟು ಬೇರೆ, ಕೆಲವು ಜನ ಮುಡಿಪು ಕಟ್ಟಂದು ಬೇರೆ, ಕೆಲವು ಕಡೆ ಆರಾಧನೆ ಪೂಜೆ ಅಂಡ ಹೆಚ್ಚಿನ ಕಡೆ ಮುಡಿಪುದ ಆರಾಧನೆ ಪ್ರಧಾನ ಆದಿತ್ತು. ಐಕ್ಯ ನೇಪಲ ಪನ್ಪುನ ಪಾತೆರ ಉಂಟು. ನಾಗಗ್ ಆವಡು, ದೈವಳೆಗಾವಡು, ಮುಡಿಪುದಾವಡು ನಮಕ್ ಮೂಜಿ ಜನ ಅಪ್ಪನಕುಲು ನಾಗಪ್ಪೆ, ಅಣ್ಣಪ್ಪೆ, ತಿಮ್ಮಪ್ಪೆ ಎನ್ನ ಪಾತೆರಾತೆ. ಈ ಮೂಜಿ ಅಪ್ಪನಕ್ಲೆ ಪಂಡ ನಾಗಪ್ಪನ ಆರಾಧನೆ, ನಂಗೆ ಅಣ್ಣಪ್ಪನ ಪಂಡ ಪರಮಾತ್ಮೆ ಪಂಜುರ್ಲಿನ ಆರಾಧನೆ, ಪಂಡ ಕುಟುಂಬದ ಮಾತ ದೈವಳ್ನ ಆರಾಧನೆ ಒಟ್ಟಿಗೆ ಒಕ್ಕ ಮುಡಿಪು ಕಟ್ಟು ನಂಚತನ ತಿಮ್ಮಪ್ಪನ ಆರಾಧನೆ ಒಂದು ಸರಿಯಾದ ಮಲ್ತನ್ನಂಡ ನಂಗೆ ಒವೇ ರೀತಿದ ಕಂಟಕಲು ದೋಷಲು ಬರ್ಪುಜ. ಅಪಗಂದಂಡ ತುಳುನಾಡು ನಾಗಾರಾಧನೆ ಪಂಡ ದಾದ. ನಾಗಾರಾಧನೆ ಬಗ್ಗೆ ಒಂತೆ ತೆರಿಯ ನಲ್ಲಾದ ವಿಷಯ ತೆರಿಯರುಂಡು. ದುಂಬುದ ಯಜ್ಞನ ಕಾತೊಂದಿಪ್ಪಲೆ ಏತೆ ಯಜ್ಞಗೆ ಮುಗಿತಲ್ಲ ಚುಕ್ಕಿ ದೀಪೆ ಮಾತ್ರ ಸ್ವಲ್ಪ.